ನಮ್ಮ ಪೋಲಿಂಗ್ ಪಾರ್ಟಿ ಮೆಂಬರ್ಸ್ಗಳೇ, ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ, ತಮ್ಮ ಪಾತ್ರ ಎಲೆಕ್ಷನ್ದಲ್ಲಿ ಮಹ್ ಭಾಳ ಮುಖ್ಯವಾದುದು ಮತ್ತು ಎಲೆಕ್ಷನ್ ಒಂದು ಎಕ್ಸಾಕ್ಟಿಂಗ್ ಪ್ರಾಸೆಸ್ ಇದೆ ಮತ್ತು ಯಾವುದೇ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆದರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ನಮ್ಮದು ಏನಿದೆ ಅದನ್ನು ಪಾಲಿಸದಿದ್ದರೆ ನಿಜವಾಗಿಯೂ ಎಲ್ಲರಿಗೆ ತೊಂದರೆ ಆಗ್ತದೆ ಮತ್ತು ಈ ಎಲ್ಲ ಪ್ರಾಸೆಸ್ ಬಗ್ಗೆ ಜನಸಾಮಾನ್ಯರಿಗೂ ಕೂಡ ಒಂದು ರೀತಿ ಅಪನಂಬಿಕೆ ಬರ್ತದೆ, ಒಂದು ಗೊಂದಲ ಆಗ್ತದೆ. ಸೊ ಈ ಎಲ್ಲ ಸಿಸ್ಟಮನ್ನು ಏನು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇದೆ ಅದೇ ಪ್ರಕಾರ ತಾವು ಮಾಡಿ, ಯಾವುದೇ ರೀತಿ ಹೆಚ್ಚು ಕಡಿಮೆ ಆಗಲಿಕ್ಕೆ ಬಿಡಬೇಡಿ. ಸ್ಟ್ರಿಕ್ಟಾಗಿ ನಾವು ಅದನ್ನು ಪಾಲಿಸಿದರೆ ನಿಜವಾಗಿಯೂ ಎಲ್ಲಿಗೂ ಎಲ್ಲರಿಗೂ ಇದ್ರ ಬಗ್ಗೆ ನಂಬಿಕೆ ಬರ್ತದೆ. ಆ ದಿಶೆಯಲ್ಲಿ ತಾವು ಎಲ್ಲರೂ ಸರಿಯಾದ ಕ್ರಮ ತಗೊಳ್ಳಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಅಂತ ಮತ್ತು ನಾನು ಉಪಮುಖ್ಯ ಚುನಾವಣಾಧಿಕಾರಿ, Karnataka. ಮಸ್ಟರಿಂಗ್ ದಿನ ಹಾಗೂ ಅಣುಕು ಮತದಾನದ ಮುನ್ನ ಮತಗಟ್ಟೆ ಸಿಬ್ಬಂದಿಯವರು ವಿವಿಪ್ಯಾಟ್ ಅನ್ನು ಯಾವುದೇ ಕಾರಣಕ್ಕೂ ಪರೀಕ್ಷೆ ಮಾಡಬಾರದು. ಯಾಕೆಂದರೆ ವಿವಿಪ್ಯಾಟ್ ಅನ್ನು ಮುಂಚಿತವಾಗಿಯೇ ಟೆಸ್ಟ್ ಮತ್ತು ಚೆಕ್ ಮಾಡಲಾಗಿರುತ್ತದೆ. ಮತಗಟ್ಟೆ ಸಿಬ್ಬಂದಿಗಳಿಗೆ ಇವಿಎಂ ಮತ್ತು ವಿವಿಪ್ಯಾಟ್ ಬಳಸುವುದಕ್ಕಾಗಿ ಮಾರ್ಗಸೂಚಿಗಳು. ಒಂದು, ಇವಿಎಂ ಮತ್ತು ವಿವಿಪ್ಯಾಟ್ ಅನ್ನು ಸಂಪರ್ಕ ಕಲ್ಪಿಸುವುದು. ಎರಡು, ಅಣುಕು ಮತದಾನದ ಕಾರ್ಯವಿಧಾನ ಮತ್ತು ಪರಿಶೀಲನೆ. ಮೂರು, ಅಣುಕು ಮತದಾನದ ನಂತರ ಸಿಯು ಮತ್ತು ವಿವಿಪ್ಯಾಟ್ ಬ್ಯಾಲೆಟ್ ಸ್ಲಿಪ್ಸ್ ಕಂಪಾರ್ಟ್ಮೆಂಟ್ ಅನ್ನು ಮೊಹರು ಮಾಡುವುದು. ನಾಲ್ಕು, ಅಣುಕು ಮತದಾನದ ಸಮಯದಲ್ಲಿ ಕಂಟ್ರೋಲ್ ಯೂನಿಟ್, ಬ್ಯಾಲೆಟ್ ಯೂನಿಟ್ ಹಾಗೂ ವಿವಿಪ್ಯಾಟ್ನಲ್ಲಿ ತಾಂತ್ರಿಕ ದೋಷಗಳು ಕಂಡುಬಂದಲ್ಲಿ ನಿವಾರಿಸಲು ಅನುಸರಿಸಬೇಕಾದ ಕ್ರಮಗಳು. ನಂಬರ್ ಫೈವ್, ವಾಸ್ತವಿಕ ಮತದಾನ ಕಾರ್ಯವಿಧಾನ. ನಂಬರ್ ಸಿಕ್ಸ್, ಮತದಾನ ನಡೆಯುವ ಸಮಯದಲ್ಲಿ ಸಿಯು, ಬಿಯು ಮತ್ತು ವಿವಿಪ್ಯಾಟ್ನಲ್ಲಿ ತಾಂತ್ರಿಕ ದೋಷಗಳು ಕಂಡುಬಂದಲ್ಲಿ ಮತಗಟ್ಟೆ ಸಿಬ್ಬಂದಿ ಇದನ್ನು ನಿವಾರಿಸಲು ಅನುಸರಿಸಬೇಕಾದ ಕ್ರಮಗಳು. ನಂಬರ್ ಸೆವೆನ್, ಮತದಾನ ಪ್ರಕ್ರಿಯೆಯನ್ನು ಮುಕ್ತಾಯಗೊಳಿಸುವುದು. ಎಲ್ಲಿ ಎಂ ಟು ಮೆಷಿನ್ಸ್ ಯೂಸ್ ಮಾಡ್ತೀವಿ. ಮೊದಲನೇ ಕನೆಕ್ಷನ್ ಬಂದು ನಮ್ಮ ಬ್ಯಾಲೆಟ್ ಯೂನಿಟ್ ಏನಿದೆ, ಆ ಬ್ಯಾಲೆಟ್ ಯೂನಿಟ್ ಕೇಬಲ್ನ black and red colour coded ಇರುತ್ತೆ, ಅದನ್ನು ವಿ ವಿ ಪ್ಯಾಟ್ ಕನೆಕ್ಟರ್ ಕಂಪಾರ್ಟ್ಮೆಂಟ್ಗೆ ಕನೆಕ್ಟ್ ಮಾಡ್ತೀವಿ. ಎರಡನೇ connection V S D U ಅಂತ ಇರುತ್ತೆ, V V PAT status display unit. ಆ ಕೇಬಲ್ನ ಅದು ಬ್ಲೂ ಮತ್ತು ಗ್ರೀನ್ ಕಲರ್ ಇರುತ್ತೆ, ಇದನ್ನು ನಾನು ನಮ್ಮ ವಿ ವಿ ಪ್ಯಾಟ್ ಕನೆಕ್ಟರ್ ಕಂಪಾರ್ಟ್ಮೆಂಟ್ಗೆ ಕನೆಕ್ಟ್ ಮಾಡ್ತೀವಿ. ಮೂರನೇದಾಗಿ ಹಾಗೂ ಕೊನೆಯದಾಗಿ ಇಂಪಾರ್ಟೆಂಟ್ ಕನೆಕ್ಷನ್ನು ಈ ಒಂದು ವಿ ವಿ ಪ್ಯಾಟ್ ಕೇಬಲ್ ಏನಿರುತ್ತೆ ಬ್ಲ್ಯಾಕ್ ಆ್ಯಂಡ್ ರೆಡ್ ಕಲರು, ಇದನ್ನು ಕಂಟ್ರೋಲ್ ಯೂನಿಟ್ಗೆ ನಾನು ಕನೆಕ್ಟ್ ಮಾಡ್ತೀನಿ. ಹೀಗೆ ನಾನು ಇ ವಿ ಎಮ್ ವಿ ವಿ ಪ್ಯಾಟ್ಗೆ ಮೂರು ಕನೆಕ್ಷನ್ ಮಾಡ್ತೀನಿ. ಬ್ಯಾಲೆಟ್ ಯೂನಿಟ್ನ ಮೊದಲನೇದಾಗಿ ವಿ ವಿ ಪ್ಯಾಟ್ ಯೂನಿಟ್ಗೆ ಕನೆಕ್ಟ್ ಮಾಡ್ತೀನಿ, ಎರಡನೇದಾಗಿ V V PAT status display ಯೂನಿಟ್ನ V V ಪ್ಯಾಟ್ಗೆ connect ಮಾಡ್ತೀನಿ, ಮೂರನೇದಾಗಿ ವಿ ವಿ ಪ್ಯಾಟ್ನ ನಾನು ಕಂಟ್ರೋಲ್ ಯೂನಿಟ್ಗೆ ಕನೆಕ್ಟ್ ಮಾಡ್ತೀನಿ. ಗಮನ ಹರಿಸಬೇಕು ಏನಂದರೆ, ಈಗ ಒಂದು ವಿ ವಿ ಪ್ಯಾಟ್ನಲ್ಲಿ ಒಂದು ನಾಬ್ ಇರುತ್ತೆ, ಆ ನಾಬು ಟ್ರಾನ್ಸ್ಪೋರ್ಟೇಷನ್ ಮೋಡಲ್ಲಿರುತ್ತೆ. ನೀವು ಇದನ್ನು ಆನ್ ಮಾಡೋಕ್ಕಿಂತ ಮುಂಚೆ ಇದನ್ನು ವರ್ಕಿಂಗ್ ಮೋಡ್ಗೆ ತರಬೇಕಾಗತ್ತೆ. ಆದ ನಂತರ ನೀವು ಕಂಟ್ರೋಲ್ ಯೂನಿಟ್ನ ಸ್ವಿಚ್ ಆನ್ ಮಾಡಬೇಕಾಗತ್ತೆ. ಕಂಟ್ರೋಲ್ ಯೂನಿಟ್ ಸ್ವಿಚ್ ಆನ್ ಮಾಡಿದ ತಕ್ಷಣ ತಮಗೆ ಇಲ್ಲಿ ಗ್ರೀನ್ ದೀಪ ಕಾಣಿಸುತ್ತೆ. ಅದೇ ರೀತಿ ನಮ್ಮ ವಿ ವಿ ಪ್ಯಾಟ್ನಲ್ಲಿ ಎಲ್ ಇ ಡಿ ಕಾಣಿಸುತ್ತೆ. ಕಂಡಕ್ಟ್ ಆಫ್ ಮಾಕ್ ಪೋಲ್ ಮತ್ತು ವೆರಿಫಿಕೇಶನ್ ಬಗ್ಗೆ ಈಗ ನೋಡೋಣ. ಐವತ್ತು ಮತಗಳನ್ನು ಕ್ಯಾಂಡಿಡೇಟ್ ಅಥವಾ ಏಜೆಂಟ್ ಅವರ ಪ್ರಮುಖದಲ್ಲಿ ಮತದಾನ ಮಾಡಬೇಕಾಗತ್ತೆ. ಎರಡನೇದಾಗಿ ಮಾಕ್ ಪೋಲ್ ಮುಗಿದ ತಕ್ಷಣ ಕಂಟ್ರೋಲ್ ಯೂನಿಟ್ನಲ್ಲಿ ನಾವು ಕ್ಲೋಸ್ ಬಟನ್ನ ಒತ್ತಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ನಲ್ಲಿ ರಿಸಲ್ಟ್ ಬಟನ್ ಒತ್ತಿ ನಾವು ರೆಕಾರ್ಡ್ ಡೇಟಾ ಏನು ಡಿಸ್ಪ್ಲೇ ಆಗುತ್ತೆ ರಿಸಲ್ಟ್ ಬಟನ್ ಒತ್ತಿದ ನಂತರ ಅದನ್ನ ಮ್ಯಾನ್ಯುಯಲಿ ಬರ್ಕೋಬೇಕಾಗತ್ತೆ. ಅದಾದ ನಂತರ ನಾವು ಕಂಟ್ರೋಲ್ ಯೂನಿಟ್ ನಲ್ಲಿ ಕ್ಲಿಯರ್ ಬಟನ್ ಒತ್ತಬೇಕಾಗತ್ತೆ. ಕ್ಲಿಯರ್ ಬಟನ್ ಒತ್ತಿ ಟೋಟಲ್ ಝೀರೋ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗತ್ತೆ. ಅದಾದ ನಂತರ ನಾವು ವಿ ವಿ ಪ್ಯಾಟ್ ನಲ್ಲಿ ಬ್ಯಾಲೆಟ್ ಸ್ಲಿಪ್ಸ್ ಕಂಪಾರ್ಟ್ಮೆಂಟ್ ನ ಓಪನ್ ಮಾಡಬೇಕಾಗತ್ತೆ. ಅದರಲ್ಲಿ ಇರುವಂತ V V PAT ballot slips ನ ಕಲೆಕ್ಟ್ ಮಾಡಬೇಕು. ಕಲೆಕ್ಟ್ ಮಾಡಿದ ನಂತರ ಅದನ್ನ ಸೆಗ್ರಿಗೇಟ್ ಮಾಡಬೇಕಾಗತ್ತೆ ಕ್ಯಾಂಡಿಡೇಟ್ ಪಾರ್ಟಿ ವೈಸ್. ಅದಾದ ನಂತರ ಕೌಂಟ್ ಮಾಡಬೇಕಾಗತ್ತೆ. ಮತ್ತೆ ಪೋಸ್ಟ್ ಸ್ಲಿಪ್ಸ್ ಏನಿದೆ ಅದನ್ನ ಸಪರೇಟ್ ಆಗಿ ತೆಗೆದಿಡಬೇಕಾಗತ್ತೆ. ಇದಾದ ನಂತರ ಕಂಪೇರ್ ಮಾಡಬೇಕಾಗತ್ತೆ ವಿ ವಿ ಪ್ಯಾಟ್ ರಿಸಲ್ಟ್ ಡೇಟಾನ ಮತ್ತೆ ಕಂಟ್ರೋಲ್ ಯೂನಿಟ್ ರಿಸಲ್ಟ್ ಡೇಟಾನ. ಪ್ರಿಸೈಡಿಂಗ್ ಆಫೀಸರ್ ಅವರು ಮಾಕ್ ಪೋಲ್ ಸರ್ಟಿಫಿಕೇಟ್ ಸೈನ್ ಮಾಡೋ ಮುಖಾಂತರ ಒಂದು ಖಾತ್ರಿ ಮಾಡ್ಕೋಬೇಕಾಗತ್ತೆ, ಕಂಟ್ರೋಲ್ ಯೂನಿಟ್ ನಲ್ಲಿ ರಿಸಲ್ಟ್ ನ ಮಾಕ್ ಪೋಲ್ ಆದ್ಮೇಲೆ ಕ್ಲಿಯರ್ ಮಾಡಿದೀವಿ ಮತ್ತೆ ಬ್ಯಾಲೆಟ್ ಸ್ಲಿಪ್ಸ್ ಏನಿದೆ ವಿ ವಿ ಪ್ಯಾಟ್ ನಲ್ಲಿ ಅದನ್ನ ತೆಗೆದಿದೀವಿ ಅಂತ. ಅದಾದ ನಂತರ ಟೋಟಲ್ ಝೀರೋ ಇದೆ ಅಂತ ಖಾತ್ರಿ ಮಾಡಿಕೊಂಡು ಮಾಕ್ ಪೋಲ್ ಸರ್ಟಿಫಿಕೇಟ್ ನ ಸೈನ್ ಮಾಡಬೇಕಾಗುತ್ತೆ. ಸೀಲಿಂಗ್ ಮತ್ತು ಆಫ್ ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ಹೇಗೆ ಮಾಡೋದು ಮಾಕ್ ಪೋಲ್ ಆದ ನಂತರ ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ಮಾಕ್ ಪೋಲ್ ಆದ ನಂತರ ವಿ ವಿ ಪ್ಯಾಟ್ ಸ್ಲಿಪ್ಸ್ ನ ನಾವು ತೆಗಿತೀವಿ. ಅದ್ರ ಹಿಂದಗಡೆ ಬ್ಯಾಕ್ ಸೈಡ್ ರಬ್ಬರ್ ಸ್ಟ್ಯಾಂಪ್ ನಲ್ಲಿ ಒಂದು ನಾವು ಮಾಕ್ ಪೋಲ್ ಸ್ಲಿಪ್ ಅಂತ ಇರುತ್ತೆ, ಅದನ್ನ ಸ್ಟ್ಯಾಂಪ್ ಮಾಡಬೇಕಾಗತ್ತೆ. ಮತ್ತೆ ಅದನ್ನ ಒಂದು ಬ್ಲಾಕ್ ಎನ್ವೆಲಪ್ ನಲ್ಲಿ ಇಡಬೇಕಾಗತ್ತೆ. ಮತ್ತೆ sealing of the presiding officer ಮಾಡಬೇಕಾಗತ್ತೆ. ಈ ಎನ್ವೆಲಪ್ ನ ಒಂದು ಸ್ಪೆಷಲ್ ಪ್ಲಾಸ್ಟಿಕ್ ಬಾಕ್ಸ್ ಕೊಟ್ಟಿರ್ತೀವಿ, ಅದರ ಸ್ಪೆಷಲ್ ಪ್ಲಾಸ್ಟಿಕ್ ಬಾಕ್ಸ್ ನಲ್ಲಿ ಹಾಕಬೇಕಾಗತ್ತೆ. ಮತ್ತೆ ಪಿಂಕ್ ಪೇಪರ್ ಸೀಲ್ ನ ಅದ್ರ ಸುತ್ತ ಸುತ್ತಬೇಕಾಗತ್ತೆ. ಕಂಟ್ರೋಲ್ ಯೂನಿಟ್ ನ ನಾವು ಸೀಲಿಂಗ್ ಮಾಡಬೇಕಾಗತ್ತೆ. ಆ ಕಂಟ್ರೋಲ್ ಯೂನಿಟ್ ಸೀಲಿಂಗ್ ಮಾಡೋದ್ರಲ್ಲಿ ಮೊದಲನೇದಾಗಿ ಗ್ರೀನ್ ಪೇಪರ್ ಸೀಲ್ ನ ನಾವು ಇನ್ನರ್ ರಿಸಲ್ಟ್ ಸೆಕ್ಷನ್ ನಲ್ಲಿ ನಾವು ಸೀಲ್ ಮಾಡ್ತೀವಿ. ನಂತರ ಸ್ಪೆಷಲ್ ಟ್ಯಾಗ್ ನ ನಾವು ಕ್ಲೋಸ್ ಬಟನ್ಗೆ ಆಫ್ ಕಂಟ್ರೋಲ್ ಯೂನಿಟ್ ಹಾಕ್ತೀವಿ. ಮತ್ತೆ ಔಟರ್ ಸ್ಟ್ರಿಪ್ ಸೀಲ್ ನ ನಾವು ಔಟರ್ ಕವರ್ ಆಫ್ ರಿಸಲ್ಟ್ ಸೆಕ್ಷನ್ಗೆ ಹಾಕ್ತೀವಿ. ಇದಾದ ನಂತರ ದಯಮಾಡಿ ನೀವು ಗಮನದಲ್ಲಿ ಇಟ್ಕೋಬೇಕು, ballot compartment of V V PAT ಏನಿದೆ ಅದು ಖಾಲಿಯಾಗಿರ್ಬೇಕು. ಅದನ್ನ ನೀವು ಕ್ಯಾಂಡಿಡೇಟ್ ಮತ್ತೆ ಏಜೆಂಟ್ಸ್ಗೆ ತೋರಿಸಬೇಕಾಗತ್ತೆ. ಹಾಗೇನೆ ನಮ್ಮ ಬ್ಯಾಲೆಟ್ ಸ್ಲಿಪ್ಸ್ ಕಂಪಾರ್ಟ್ಮೆಂಟ್ ನ ನಾವು ಮಾಕ್ ಪೋಲ್ ಆದ ನಂತರ ಸೀಲ್ ಮಾಡಬೇಕಾಗತ್ತೆ ಥ್ರೆಡ್ ಮತ್ತು ಅಡ್ರೆಸ್ ಟ್ಯಾಗ್ ನಲ್ಲಿ. Replacement of control unit, ballot unit ಮತ್ತು ವಿ ವಿ ಪ್ಯಾಟ್ ಪ್ರಿಪರೇಷನ್ ಇಂದ ಮಾಕ್ ಪೋಲ್ ತನಕ ಹೇಗೆ ಮಾಡೋದು ಅಂತ ನಾವು ತಿಳಿದುಕೊಳ್ಳೋಣ. ಇನ್ ಕೇಸ್ ಬ್ಯಾಲೆಟ್ ಯೂನಿಟ್ ಏನಾದರೂ ಕೆಟ್ಟೋದ್ರೆ ಆಗ ಬ್ಯಾಲೆಟ್ ಯೂನಿಟ್ ನ ಮಾತ್ರ ರಿಪ್ಲೇಸ್ಮೆಂಟ್ ಮಾಡಬೇಕಾಗತ್ತೆ ರಿಸರ್ವ್ ಬ್ಯಾಲೆಟ್ ಯೂನಿಟ್ ಇಂದ. ಕಂಟ್ರೋಲ್ ಯೂನಿಟ್ ಏನಾದರೂ ಕೆಟ್ಟೋದ್ರೆ ಕಂಟ್ರೋಲ್ ಯೂನಿಟ್ ನ ಮಾತ್ರ ರಿಪ್ಲೇಸ್ಮೆಂಟ್ ಮಾಡಬೇಕಾಗತ್ತೆ ಕಂಟ್ರೋಲ್ ಯೂನಿಟ್ ರಿಸರ್ವ್ ಇಂದ. ಅದೇ ರೀತಿ ವಿ ವಿ ಪ್ಯಾಟ್ ಏನಾದರೂ ಕೆಟ್ಟೋದ್ರೆ ವಿ ವಿ ಪ್ಯಾಟ್ ನ ಮಾತ್ರ ರಿಪ್ಲೇಸ್ ಮಾಡಬೇಕಾಗತ್ತೆ ವಿ ವಿ ಪ್ಯಾಟ್ ರಿಸರ್ವ್ ಇಂದ. ವಾಸ್ತವಿಕ ಮತದಾನ ಕಾರ್ಯವಿಧಾನ.
ಎಲ್ಲ ಮೊಹರುಗಳು ಸಮರ್ಪಕವಾಗಿದೆ ಎಂದು ಖಾತ್ರಿಪಡಿಸಿಕೊಂಡು ಬಿ ಯು ಮತ್ತು ವಿ ವಿ ಪ್ಯಾಟ್ ಅನ್ನು Voting ಕಂಪಾರ್ಟ್ಮೆಂಟ್ನಲ್ಲಿ ಹಾಗೂ ಸಿ ಯು ಮತ್ತು ವಿ ಎಸ್ ಡಿ ಯು ಅನ್ನು ಪಿ ಒ ಟೇಬಲ್ನಲ್ಲಿ ಇಟ್ಟು ಇ ವಿ ಎಂ ಮತ್ತು ವಿ ವಿ ಪ್ಯಾಟ್ ಸಂಪರ್ಕ ಸರಿಯಿದೆ ಎಂಬುದನ್ನು ಖಚಿತಪಡಿಸಿಕೊಂಡು ನಂತರ ಸಿ you power on ಮಾಡಿರಿ. ಮತದಾನದಂದು ಆಕ್ಚುಯಲ್ ಪೋಲ್ ನಡಿಬೇಕಾದ್ರೆ ಕಂಟ್ರೋಲ್ ಯೂನಿಟ್ ಅಥವಾ ಬ್ಯಾಲೆಟ್ ಯೂನಿಟ್ ಅಥವಾ ವಿ ವಿ ಪ್ಯಾಟ್ನಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬಂದರೆ ಅದನ್ನು ರಿಪ್ಲೇಸ್ಮೆಂಟ್ ಮಾಡಬೇಕಾಗತ್ತೆ. ಆ ರಿಪ್ಲೇಸ್ಮೆಂಟ್ ಪ್ರೊಸೀಜರ್ ಈ ರೀತಿ ಇದೆ. ಕಂಟ್ರೋಲ್ ಯೂನಿಟ್ ಅಥವಾ ಬ್ಯಾಲೆಟ್ ಯೂನಿಟ್ನಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬಂದರೆ ಆಗ control unit, ballot unit, V V PAT ಮೂರನ್ನು ಸಹ ನಾವು ರಿಪ್ಲೇಸ್ ಮಾಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಮಾಕ್ ಪೋಲ್ನಲ್ಲಿ ಒಂದ್ ಒಂದು ಓಟು ಕಾಸ್ಟ್ ಮಾಡಬೇಕಾಗತ್ತೆ, each contesting candidate including NOTA. Replacement procedure ಈ ರೀತಿ ಇರುತ್ತದೆ. ಆಕ್ಚುಯಲ್ ಪೋಲ್ನಲ್ಲಿ ವಿ ವಿ ಪ್ಯಾಟ್ನಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬಂದರೆ ವಿ ಎಸ್ ನಲ್ಲಿ ಎರಡು ಎರರ್ ಕಾಣಿಸುತ್ತೆ. ಮೊದಲನೇ ಎರರು ಅದನ್ನು ನಾವು V V PAT change battery ಅಂತ ಕರಿತೀವಿ. ಅಂಥ ಸಂದರ್ಭದಲ್ಲಿ ವಿ ವಿ ಪ್ಯಾಟ್ ಬ್ಯಾಟ್ರಿನ ಮಾತ್ರ ನಾವು ಚೇಂಜ್ ಮಾಡಬೇಕಾಗತ್ತೆ, ಕಂಟ್ರೋಲ್ ಯೂನಿಟ್ ಸ್ವಿಚ್ ಆಫ್ ಮಾಡಿ. ಎರಡನೇ ಎರರು ಪ್ರಿಂಟರ್ ಎರರ್ ಅಂತ ಕರಿತೀವಿ. ಅಂಥ ಸಂದರ್ಭದಲ್ಲಿ ವಿ ವಿ ಪ್ಯಾಟ್ನ ಮಾತ್ರ ನಾವು ರಿಪ್ಲೇಸ್ ಮಾಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಮಾಕ್ ಪೋಲ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಮತದಾನ ಮುಗಿದ ನಂತರ ಕಂಟ್ರೋಲ್ ಯೂನಿಟ್ನಲ್ಲಿ ಕ್ಲೋಸ್ ಬಟನ್ ಅನ್ನು ಪ್ರೆಸ್ ಮಾಡಬೇಕಾಗತ್ತೆ. ಅದಾದ ನಂತರ ಕಂಟ್ರೋಲ್ ಯೂನಿಟ್ನ ಸ್ವಿಚ್ ಆಫ್ ಮಾಡಬೇಕಾಗತ್ತೆ. ಮತ್ತೆ ವಿ ವಿ ಪ್ಯಾಟ್ನಲ್ಲಿ ವರ್ಕಿಂಗ್ ಮೋಡ್ನಿಂದ ಟ್ರಾನ್ಸ್ಪೋರ್ಟ್ ಮೋಡ್ಗೆ ವರ್ಗಾಯಿಸಬೇಕಾಗುತ್ತದೆ. ಮತಗಟ್ಟೆ ಅಧಿಕಾರಿಗಳಿಗೆ ಕೊನೆಯದಾಗಿ ಈ ಫಾಲೋಯಿಂಗ್ ಪಾಯಿಂಟ್ಸ್ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು, ಇ ವಿ ಎಂ ಮತ್ತು ವಿ ವಿ ಪ್ಯಾಟ್ ಅನ್ನು ಸಂಪರ್ಕ ಕಲ್ಪಿಸುವುದು. ಎರಡು, ಅಣುಕು ಮತದಾನದ ಕಾರ್ಯವಿಧಾನ ಮತ್ತು ಪರಿಶೀಲನೆ. ಮೂರು, ಅಣುಕು ಮತದಾನದ ನಂತರ ಸಿ ಯು ಮತ್ತು V V PAT ballot slips compartment ಅನ್ನು ಮೊಹರು ಮಾಡುವುದು. ನಾಲ್ಕು, ಅಣುಕು ಮತದಾನದ ಸಮಯದಲ್ಲಿ ಕಂಟ್ರೋಲ್ ಯೂನಿಟ್, ಬ್ಯಾಲೆಟ್ ಯೂನಿಟ್ ಹಾಗೂ ವಿ ವಿ ಪ್ಯಾಟ್ನಲ್ಲಿ ತಾಂತ್ರಿಕ ದೋಷಗಳು ಕಂಡುಬಂದಲ್ಲಿ ನಿವಾರಿಸಲು ಅನುಸರಿಸಬೇಕಾದ ಕ್ರಮಗಳು. ನಂಬರ್ ಫೈವ್, ವಾಸ್ತವಿಕ ಮತದಾನ ಕಾರ್ಯವಿಧಾನ. ನಂಬರ್ ಸಿಕ್ಸ್, ಮತದಾನ ನಡೆಯುವ ಸಮಯದಲ್ಲಿ ಸಿಯು, ಬಿಯು ಮತ್ತು ವಿವಿಪ್ಯಾಟ್ನಲ್ಲಿ ತಾಂತ್ರಿಕ ದೋಷಗಳು ಕಂಡುಬಂದಲ್ಲಿ ಮತಗಟ್ಟೆ ಸಿಬ್ಬಂದಿ ಇದನ್ನು ನಿವಾರಿಸಲು ಅನುಸರಿಸಬೇಕಾದ ಕ್ರಮಗಳು. ನಂಬರ್ ಸೆವೆನ್, ಮತದಾನ ಪ್ರಕ್ರಿಯೆಯನ್ನು ಮುಕ್ತಾಯಗೊಳಿಸುವುದು. Connection of control unit, ballot unit ಮತ್ತು ವಿ ವಿ ಪ್ಯಾಟ್ನ ಅತ್ಯಂತ ಕರೆಕ್ಟಾಗಿ ಮಾಡಬೇಕಾಗತ್ತೆ. ಮಾಕ್ ಪೋಲ್ನ ಸರಿಯಾಗಿ ಕಂಡಕ್ಟ್ ಮಾಡಬೇಕಾಗತ್ತೆ. ಮಾಕ್ ಪೋಲ್ನ ಕ್ಲಿಯರ್ ಮಾಡಬೇಕಾಗತ್ತೆ. ರಿಸಲ್ಟ್ಸ್ ಡಿಸ್ಪ್ಲೇ ಮಾಡಬೇಕಾಗತ್ತೆ. ಮಾಕ್ ಪೋಲ್ ಆದ ನಂತರ ಸೀಲಿಂಗ್ ಮಾಡಬೇಕಾಗತ್ತೆ ಕಂಟ್ರೋಲ್ ಯೂನಿಟ್ ಮತ್ತು ವಿ ವಿ ಪ್ಯಾಟ್ಗೆ. ಆ್ಯಕ್ಚುಯಲ್ ಪೋಲ್ನಲ್ಲಿ ತಾಂತ್ರಿಕ ದೋಷ ಕಂಡು ಬಂದಲ್ಲಿ ನಾವು ಯೂನಿಟ್ಸ್ನ ರೀಪ್ಲೇಸ್ ಮಾಡಬೇಕಾಗತ್ತೆ. ಮತದಾನ ಮುಗಿದ ನಂತರ ಕಂಟ್ರೋಲ್ ಯೂನಿಟ್ನಲ್ಲಿ ಕ್ಲೋಸ್ ಬಟನ್ ಅನ್ನು ಪ್ರೆಸ್ ಮಾಡಬೇಕಾಗತ್ತೆ. ಅದಾದ ನಂತರ ಕಂಟ್ರೋಲ್ ಯೂನಿಟ್ನ ಸ್ವಿಚ್ ಆಫ್ ಮಾಡಬೇಕಾಗತ್ತೆ. ಮತ್ತೆ ವಿ ವಿ ಪ್ಯಾಟ್ನಲ್ಲಿ ವರ್ಕಿಂಗ್ ಮೋಡ್ನಿಂದ ಟ್ರಾನ್ಸ್ಪೋರ್ಟ್ ಮೋಡ್ಗೆ ವರ್ಗಾಯಿಸಬೇಕಾಗುತ್ತದೆ. ಅದಾದ ನಂತರ ಎಲ್ಲ ಯೂನಿಟ್ಗಳನ್ನು ರೆಸ್ಪೆಕ್ಟಿವ್ ಕ್ಯಾರಿಂಗ್ ಕೇಸಸ್ನಲ್ಲಿ ಇಡಬೇಕಾಗತ್ತೆ.